ಹಾಯ್ ಹೌಸ್! ಮತ್ತು ಇಂದಿನ ವಿಡಿಯೋದಲ್ಲಿ ನಾವು ಮಾತನಾಡೋದು ಒಂದು ಬಹಳ ಮುಖ್ಯವಾದ, ಆದರೆ ಸಾಕಷ್ಟು ಗಂಭೀರವಾಗಿ ಚರ್ಚಿಸಲಾಗದ ವಿಷಯದ ಬಗ್ಗೆ, ಮಹಿಳೆಯರು ದೊಡ್ಡ ತುಯನ್ನು ಆಳವಾಗಿ ತೆಗೆದುಕೊಳ್ಳೋದು ಹೇಗೆ ಸಾಧ್ಯ ಅಂತ. ಹೌದು, ಇದು ಕೆಲವರಿಗೆ ಆಕ್ವರ್ಡ್ ಆಗಿರಬಹುದು, ಆದರೆ ಇದು ನೈಜವಾದ ಪ್ರಶ್ನೆ. ತುಣ್ಣಿ ತೆಗೆದುಕೊಳ್ಳೋದು ಎಲ್ಲರಿಗೂ ಸುಲಭ ಅಲ್ಲ, ವಿಶೇಷವಾಗಿ ದೊಡ್ಡ ತುಣ್ಣಿ ಆದ್ರೆ. ಆದ್ರೆ ಚಿಂತೆ ಬೇಡಿ, ಇಂದು ನಾವು ಇದನ್ನೇ step by step break down ಮಾಡೋಣ. ಹಿಂಗೆ ಮಾಡಿದ್ರೆ ನಿಮ್ಮ ತುಣ್ಣಿ ಎಕ್ಸ್ಪೀರಿಯನ್ಸ್ ಹೊಸ ಲೆವೆಲ್ಗೆ ಹೋಗುತ್ತೆ. ಮೊದಲು ಈ ವಿಡಿಯೋ ಬೇಕು ಅನ್ಸತ್ತೆ. ಲೈಕ್, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಏಕೆಂದರೆ ನಾವು ರೆಗ್ಯುಲರ್ ಆಗಿ ಇಂತಹ ಯೂಸ್ಫುಲ್ ಟಾಪಿಕ್ಸ್ ಬಗ್ಗೆ ವಿಡಿಯೋಸ್ ತಯಾರಿಸ್ತೀವಿ. ಒತ್ತಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ನಿಮ್ಮ ಎಲ್ಲ ಡೌಟ್ಸ್ ಕ್ಲಿಯರ್ ಆಗತ್ತೆ. ಭಾಗ 1: ತುಣ್ಣಿ ತೆಗೆದುಕೊಳ್ಳುವುದು ಏಕೆ ಕಷ್ಟ? Why is it difficult? ಸಾಮಾನ್ಯವಾಗಿ ಜನರಿಗೆ ಇರುವ ಸಮಸ್ಯೆಗಳನ್ನು ಹೇಳುವ ಶೈಲಿ. ತುಣ್ಣಿ ತೆಗೆದುಕೊಳ್ಳೋದು ಎಲ್ಲರಿಗೂ ಒಂದೇ ಲೆವೆಲ್ ಅಲ್ಲಿ ಸುಲಭ ಅಲ್ಲ. ಕೆಲವರಿಗೆ ದೊಡ್ಡ ತುಣ್ಣಿ ಬಂದಾಗ ಅದು ಆಳವಾಗಿ ಹೋಗಲ್ಲ, ಡಿಸ್ಕಂಫರ್ಟ್ ಇರುತ್ತೆ ಅಥವಾ ಸಂಪೂರ್ಣವಾಗಿ ಬೌಲ್ ಮೂವ್ಮೆಂಟ್ ಆಗಲ್ಲ. ಇದಕ್ಕೆ ಕಾರಣಗಳು ಬೇರೆ ಬೇರೆ ಇರಬಹುದು. 1. Pelvic floor muscle weakness. ಹೆಂಗಸರಲ್ಲಿ ಪ್ರಸವದ ನಂತರ ಪೆಲ್ವಿಕ್ ಫ್ಲೋರ್ ಮಸಲ್ಸ್ ವೀಕ್ ಆಗಿರಬಹುದು. 2. ಡಿಹೈಡ್ರೇಷನ್. ನೀರು ಕಡಿಮೆ ಕುಡಿದಿದ್ದರೆ ಸ್ಟೂಲ್ ಹಾರ್ಡ್ ಆಗಿ ತುಣ್ಣಿ ಹೊರಬರುವುದು ಕಷ್ಟ. 3. ಪೂರ್ ಪೋಸ್ಚರ್. ಸರಿಯಾಗಿ ಕುಳಿತು ತುಣ್ಣಿ ತೆಗೆದುಕೊಳ್ಳದಿದ್ದರೆ ಮಸಲ್ಸ್ ಪ್ರಾಪರ್ಲಿ ಎಂಗೇಜ್ ಆಗುವುದಿಲ್ಲ. 4. ಡಯಟ್ ಇಶ್ಯೂಸ್. ಫೈಬರ್ ಕಡಿಮೆ ಇದ್ದರೆ ಕಾನ್ಸ್ಟಿಪೇಷನ್ ಆಗಿ ದೊಡ್ಡ ತುಣ್ಣಿ ಬರಬಹುದು. ವೀಕ್ಷಕರನ್ನು ಎಂಗೇಜ್ ಮಾಡುವ ಪ್ರಶ್ನೆ: ನಿಮಗೂ ಇಂತಹ ಪ್ರಾಬ್ಲಮ್ ಇದೆಯಾ? ಕಾಮೆಂಟ್ಸ್ ಅಲ್ಲಿ ಹೇಳಿ. ಭಾಗ 2: ದೊಡ್ಡ ತುಯನ್ನು ಸುಲಭವಾಗಿ ತೆಗೆದುಕೊಳ್ಳುವುದು ಹೇಗೆ? Step by step solutions. 1. ಸರಿಯಾದ ಪೋಸ್ಚರ್. ಮೊದಲನೆಯದಾಗಿ, ನೀವು ಟಾಯ್ಲೆಟ್ನಲ್ಲಿ ಸರಿಯಾಗಿ ಕುಳಿತಿರಬೇಕು. ವೆಸ್ಟರ್ನ್ ಕಮೋಡ್ಸ್ನಲ್ಲಿ ನಾವು ಸಾಮಾನ್ಯವಾಗಿ 90 ಡಿಗ್ರಿ ಆಂಗಲ್ನಲ್ಲಿ ಕುಳಿತುಕೊಳ್ತೀವಿ, ಆದರೆ ಅದು ನ್ಯಾಚುರಲ್ ಅಲ್ಲ. ನಮ್ಮ ಶರೀರ ಡಿಸೈನ್ ಆಗಿದೆ ಸ್ಕ್ವಾಟಿಂಗ್ ಪೊಸಿಷನ್ನಲ್ಲಿ ತುಣ್ಣಿ ತೆಗೆದುಕೊಳ್ಳಲು. ಹಾಗಾಗಿ ನಿಮ್ಮ ಕಾಲುಗಳ ಕೆಳಗೆ ಒಂದು ಸ್ಮಾಲ್ ಸ್ಟೂಲ್ ಇಟ್ಟುಕೊಂಡು ನೀಸ್ ಮೇಲೆ ಕೊಂಚ ಬೆಂಡ್ ಮಾಡಿ ಕುಳಿತರೆ ಪೆಲ್ವಿಕ್ ಮಸಲ್ಸ್ ರಿಲ್ಯಾಕ್ಸ್ ಆಗಿ ತುಣ್ಣಿ ಸುಲಭವಾಗಿ ಬರುತ್ತೆ. ಹೌದು, ಇದನ್ನ ನಾನು ತುಣ್ಣಿ ಯೋಗ ಅಂತ ಕರೀತೀನಿ. 2. ನೀರು ಹೆಚ್ಚು ಕುಡಿಯಿರಿ. ಸರಳವಾಗಿ ವಿವರಿಸುವಿಕೆ: ರೋಜು 3-4 ಲೀಟರ್ ನೀರು ಕುಡಿಯಿರಿ. ನೀರು ಕಡಿಮೆ ಇದ್ದರೆ ಸ್ಟೂಲ್ ಹಾರ್ಡ್ ಆಗಿ, ದೊಡ್ಡದಾಗಿ, ಡ್ರೈ ಆಗಿ ಬರುತ್ತೆ. ಹಾಗಾಗಿ hydration is key. 3. Fiber rich ಆಹಾರ ಪಟ್ಟಿ ಮಾಡುವ ಶೈಲಿ. ನಿಮ್ಮ ಡಯಟ್ನಲ್ಲಿ ಫೈಬರ್ ಹೆಚ್ಚಿಸಿ. ಈ ಆಹಾರಗಳನ್ನು ತಿನ್ನಿರಿ: ಹಣ್ಣುಗಳು, ಸೇಬು, ನಾರಂಗಿ, ಪಪ್ಪಾಯಿ. ತರಕಾರಿಗಳು, ಕಾಯಿ, ಹುರಳಿ, beetroot. Whole grains, oats, brown rice.
ಪಲ್ಸಸ್ ಮತ್ತು ಬೀನ್ಸ್. ಫೈಬರ್ ನಿಮ್ಮ ಸ್ಟೂಲ್ನನ್ನು ಸಾಫ್ಟ್ ಮಾಡಿ ದೊಡ್ಡ ತುಯನ್ನು ಸುಲಭವಾಗಿ ಹೊರಹಾಕಲು ಸಹಾಯ ಮಾಡುತ್ತೆ. 4. ಎಕ್ಸರ್ಸೈಸ್ ಮತ್ತು ಪೆಲ್ವಿಕ್ ಫ್ಲೋರ್ ಸ್ಟ್ರೆಂಥೆನಿಂಗ್. ಪ್ರಾಯೋಗಿಕ ಸಲಹೆಗಳು. ಕೀಜೆಲ್ ಎಕ್ಸರ್ಸೈಸಸ್ ಪೆಲ್ವಿಕ್ ಫ್ಲೋರ್ ಮಸ್ಟಲ್ಸ್ಗೆ ಒಳ್ಳೆಯದು. ಡೈಲಿ 10-15 ಬಾರಿ ಮಸ್ಟಲ್ಸ್ ಅನ್ನು ಸ್ಕ್ವೀಸ್ ಮಾಡಿ ರಿಲೀಸ್ ಮಾಡಿ. ಇದರಿಂದ ಕಂಟ್ರೋಲ್ ಇಂಪ್ರೂವ್ ಆಗುತ್ತೆ. ನಿಮ್ಮ ಬಾಡಿನೊಂದಿಗೆ ಕನೆಕ್ಟ್ ಆಗಿ ಮಸ್ಟಲ್ಸ್ ಅನ್ನು ಸ್ಟ್ರೆಂಥನ್ ಮಾಡಿಕೊಳ್ಳಿ. ಭಾಗ 3, ಎಮರ್ಜೆನ್ಸಿ ಟಿಪ್ಸ್. ತುಣ್ಣಿ ಸ್ಟಕ್ ಆದಾಗ ಏನು ಮಾಡಬೇಕು? ತುರ್ತು ಪರಿಸ್ಥಿತಿಗೆ ಸಲಹೆಗಳು. ಒಂದು ವೇಳೆ ತುಣ್ಣಿ ಸ್ಟಕ್ ಆಗಿ ಎಕ್ಸ್ಟ್ರೀಮ್ ಡಿಸ್ಕಂಫರ್ಟ್ ಇದ್ದರೆ: 1. ವಾರ್ಮ್ ವಾಟರ್ ಎನಿಮಾ, ಡಾಕ್ಟರ್ ಸಲಹೆ ಮೇರೆಗೆ. 2. ಗ್ಲೈಸೆರಿನ್ ಸಪೋಸಿಟರಿ, ಮೆಡಿಕಲ್ ಸ್ಟೋರ್ನಲ್ಲಿ ದೊರಕುತ್ತೆ. 3. ಅಬ್ಡಾಮಿನಲ್ ಮ್ಯಾಸೇಜ್, ಕ್ಲಾಕ್ವೈಸ್ ಗೋಲಾಕಾರದಲ್ಲಿ ಹೊಟ್ಟೆಗೆ ಮಾಲಿಸ್ ಮಾಡಿ. ಗಂಭೀರವಾದ ಎಚ್ಚರಿಕೆ: ಕ್ರಾನಿಕ್ ಕಾನ್ಸ್ಟಿಪೇಷನ್ ಇದ್ದರೆ ಡಾಕ್ಟರ್ ಕನ್ಸಲ್ಟ್ ಮಾಡಿ. ಇಗ್ನೋರ್ ಮಾಡಬೇಡಿ. ತೀರ್ಮಾನ ಸೊಗಸಾಗಿ ತುಣ್ಣಿ ತೆಗೆದುಕೊಳ್ಳೋದು ಒಂದು ಆರ್ಟ್ ಅಂತ ನನ್ನ ಹೇಳೋದು. ಹೌದು, ಇದು ಫನಿ ಟಾಪಿಕ್, ಆದರೆ ಇಂಪಾರ್ಟೆಂಟ್. ನೀವು ಇಂದು ಏನನ್ನಾದರೂ ಲರ್ನ್ ಮಾಡಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಒಂದು ಹೊಸ ಟಾಪಿಕ್ನೊಂದಿಗೆ ನಿಮ್ಮನ್ನು ನೋಡ್ಕೊಳ್ತೀನಿ. Until then, stay healthy, stay happy. Bye.